ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಎರಡು ರೀತಿಯ ಗಂಜಿಗಳ ರೆಸಿಪಿಗಳು. ಮೈ ಹುಷಾರಿಲ್ದಿದ್ದಾಗ, ಆರೋಗ್ಯ ಸರಿ ಇಲ್ಲದಿದ್ದಾಗ, ಅನ್ನ ಸಾರು ಅಥವಾ ಮುದ್ದೆ ಸಾರು ತಿನ್ನಲಿಕ್ಕೆ ಬೇಸರ ಆದಾಗ ಈ ಎರಡು ರೆಸಿಪಿಗಳನ್ನ ಒಂದೊಂದು ದಿನ ಟ್ರೈ ಮಾಡಿ ನೋಡ್ಬೋದು. ಆರೋಗ್ಯಕರವಾಗೂ ಇರುತ್ತೆ, ಹಿತವಾಗೂ ಇರುತ್ತೆ, ಜೀರ್ಣ ಕೂಡ ಬೇಗ ಆಗುತ್ತೆ. ಮೊದಲನೇ ರೆಸಿಪಿ Rave Ganji. ಬಾಣಲೆ ಇಟ್ಕೊಂಡಿದ್ದೀನಿ ಒಂದು 1ರಿಂದ 2 ಟೇಬಲ್ ಸ್ಪೂನಷ್ಟು ರವೆ, ಉಪ್ಪಿಟ್ಟು ರವೆನ ಉಪಯೋಗ ಮಾಡಿದ್ದೀನಿ. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸುಮಾರು ಒಂದು 4ರಿಂದ 5 ನಿಮಿಷ ರವೆನ ಚೆನ್ನಾಗಿ ಹುರಿಬೇಕು. 2ರಿಂದ 3 ಟೇಬಲ್ ಸ್ಪೂನು ರವೆಯಲ್ಲಿ 2 ದೊಡ್ಡ ಗ್ಲಾಸು ರವೆ ಗಂಜಿನ ಮಾಡ್ಕೋಬೋದು, ಎರಡು ಹೊತ್ತಿಗಾಗುತ್ತೆ. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು, ಹೈ ಫ್ಲೇಮ್ ಬೇಡ. ಈಗ ರವೆ ಚೆನ್ನಾಗಿ ಹುರಿದಿದ್ದಾಗಿದೆ. ಇದು ಹಾಲು ಸುಮಾರು ಒಂದು 1/4 ಲೀಟ್ರಷ್ಟು. ಅರ್ಧ ಹಾಲು ಅರ್ಧ ನೀರನ್ನು ಕೂಡ ಉಪಯೋಗ ಮಾಡ್ಬೋದು. ಹೊಟ್ಟೆ ಏನಾದರೂ ಕೆಟ್ಟು ಜೀರ್ಣಶಕ್ತಿಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅರ್ಧ ಗ್ಲಾಸ್ ನೀರು ಅರ್ಧ ಗ್ಲಾಸ್ ಹಾಲನ್ನ ಉಪಯೋಗ ಮಾಡ್ಬೋದು. ಒಂದೇ ಏಲಕ್ಕಿ ಕುಟ್ಟು ಕೂಡ ಹಾಕೋಬೋದು, ಸಿಪ್ಪೆ ಸಹಿತವಾಗಿ ಕೂಡ ಉಪಯೋಗ ಮಾಡ್ಬೋದು. 1ರಿಂದ 2 ಚಮಚದಷ್ಟು ಸಕ್ಕರೆ. ಸಿಹಿನ ನಿಮ್ಮಿಷ್ಟದ ಪ್ರಕಾರ ಉಪಯೋಗ ಮಾಡಿ. ಸಿಹಿ ಕಡಿಮೆ ಬೇಕಂತ ಅನ್ಸಿದ್ರೆ ಕಡಿಮೆ ಹಾಕ್ಕೊಳ್ಳಿ ಸಕ್ಕರೆನ, ಸ್ವಲ್ಪ ಜಾಸ್ತಿ ಬೇಕನ್ಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿಯಾಗಿ ಹಾಕೋಬೇಕು. ಚಿಟಿಕೆಯಷ್ಟು ಉಪ್ಪು. ರವೆನ ಹಾಕೊಂಡ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಒಂದೊಂದ್ಸಲ ಏನಾಗೋಗುತ್ತೆ ಅಂದರೆ ಎಷ್ಟೇ ನೀರನ್ನು ಹಾಕ್ಕೊಂಡ್ರೂ ಕೂಡ ಗಟ್ಟಿ ಬಂದ್ಬಿಡುತ್ತೆ Rave Ganji ಎಲ್ಲ, ರವೆ ನೀರು ನೀರುತ್ತೆ. ಅದಕ್ಕೋಸ್ಕರವಾಗಿ ಆ ರೀತಿ ಏನಾದರೂ ಆದರೆ ಮತ್ತೊಮ್ಮೆ ತುಂಬ ಜಾಸ್ತಿ ಗಟ್ಟಿ ಕೇಸರಿ ಭಾತ್ ಥರ ಏನಾದರೂ ಗಟ್ಟಿ ಆಗೋದ್ರೆ ಮತ್ತೊಮ್ಮೆ ಸ್ವಲ್ಪ ಹಾಲು ಅಥವಾ ನೀರನ್ನ ಉಪಯೋಗ ಮಾಡಿ. ತುಂಬಾ ಜಾಸ್ತಿ ಹಾಲನ್ನ ಉಪಯೋಗ ಮಾಡೋಕ್ಕೆ ಹೋಗಬೇಡಿ. ಮತ್ತೊಮ್ಮೆ ಗಟ್ಟಿ ಆದರೆ ನೀರನ್ನ ಉಪಯೋಗ ಮಾಡಿ, ಬಿಸಿನೀರನ್ನ ಉಪಯೋಗ. ಈಗ ಚೆನ್ನಾಗಿ ಕುದೀತಾ ಇದೆ. ಬೇರೆ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮುಂದಿನ ರೆಸಿಪಿ Avalakki Ganji. ಮತ್ತೊಮ್ಮೆ ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ 3ರಿಂದ 4 ಟೇಬಲ್ ಸ್ಪೂನಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಯಾವುದಾದ್ರೂ ಪರವಾಗಿಲ್ಲ, 3ರಿಂದ 4 ಚಮಚದಷ್ಟು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅವಲಕ್ಕಿನ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕೆಂಪಾಗಬೇಕು, ಹಸಿ ವಾಸನೆ ಹೋಗಬೇಕು. 3ರಿಂದ 4 ನಿಮಿಷ ಹುರಿದ್ರೆ ಸಾಕಾಗತ್ತೆ. ಈಗ ಅವಲಕ್ಕಿನ ಚೆನ್ನಾಗಿ ಹುರಿದಿದ್ದಾಗಿದೆ. ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಸುಮಾರು 1 ಗ್ಲಾಸಷ್ಟು ಅಥವಾ 1/4 ಲೀಟ್ರಷ್ಟು. ಒಂದೇ ಏಲಕ್ಕಿ, ಚಿಟಿಕೆಯಷ್ಟು ಉಪ್ಪು. ಈಗ ಅವಲಕ್ಕಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಇವಾಗಲೇ ಸಕ್ಕರೆ ಹಾಕ್ಕೊಳ್ಳೋದು ಬೇಡ. Avalakki Ganji ಮಾಡ್ಕೊಳ್ಳೋವಾಗ ಅವಲಕ್ಕಿ ಮೆತ್ತಗೆ ಬೆಂದ ಮೇಲೆ ಸಕ್ಕರೆನ ಹಾಕೋಬೇಕು, ತಕ್ಷಣವೇ ಹಾಕ್ಕೊಳಕ್ಕೆ ಹೋಗಬಾರ್ದು. ಹಾಲನ್ನ ಸೇರಿಸಿದ ತಕ್ಷಣವೇ ಸಕ್ಕರೆ ಹಾಕ್ಕೊಂಡ್ರೆ ಅವಲಕ್ಕಿ ತುಂಬಾ ಜಾಸ್ತಿ ಮೆತ್ತಗಾಗಲ್ಲ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರವಾಗಿ ಅವಲಕ್ಕಿ ಚೆನ್ನಾಗಿ ಬೆಂದ ಮೇಲೆ ಸಕ್ಕರೆನ ಹಾಕ್ಕೋಬೇಕು. ಈಗ ಅವಲಕ್ಕಿ ಚೆನ್ನಾಗಿ ಬೆಂದಿದೆ, ಮೆತ್ತಗಾಗಿದೆ.
ಕ್ವಾಂಟಿಟಿ ಕೂಡ ಗಟ್ಟಿ ಬಂದಿದೆ, ಕನ್ಸಿಸ್ಟೆನ್ಸಿ ಗಟ್ಟಿ ಬಂದಿದೆ. ಸಕ್ಕರೆ 1ರಿಂದ 2 ಚಮಚದಷ್ಟು. ಮೊದಲೇ ಹೇಳ್ದಂಗೆ ಸಿಹಿನ ನಿಮ್ಮ ಇಷ್ಟದ ಪ್ರಕಾರ ಸೇರಿಸ್ಕೋಬೇಕು. ಸಕ್ಕರೆ ಹಾಕೊಂಡ್ಮೇಲೆ ಕರಗವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎರಡು ರೆಸಿಪಿಗಳನ್ನ ಟ್ರೈ ಮಾಡಿ ನೋಡಿ, ತುಂಬಾ ಸುಲಭ. ಮೈ ಹುಷಾರಿಲ್ಲದೆ ಇದ್ದಾಗ ಅನ್ನ ಸಾರು, ತಿಳಿ ಸಾರು ಅವೆಲ್ಲ ಬೋರಾಗುತ್ತೆ ತಿನ್ನಲಿಕ್ಕೆ. ಅಂಥ ಟೈಮಲ್ಲಿ ಈ ಎರಡನ್ನ ಟ್ರೈ ಮಾಡಿಕೊಡ್ಬೋದು. ಮಕ್ಳಿಗೆ ಕೂಡ ಮಾಡಿಕೊಡ್ಬೋದು ಈ ಎರಡು ರೆಸಿಪಿಗಳನ್ನ. ಸಂಜೆ ಚಿಕ್ಕ ಚಿಕ್ಕ ಮಕ್ಕಳು ಮಲಗಿ ಎದ್ದ ಮೇಲೆ ಕೂಡ ಎರಡು ರೆಸಿಪಿಗಳನ್ನ ಟ್ರೈ ಮಾಡ್ಬೋದು. Thank you for watching. ಧನ್ಯವಾದ.